ಸಮಾಜದ ಮುಖಂಡರಾದ ಗೋವಿಂದರಾಜ್ ಅವರಿದ್ದಾರೆ, ನಮ್ಮ ಒಕ್ಕಲಿಗರ ಸಮಾಜದ ಮುಖಂಡರಾದ ಸಪ್ತಗಿರಿ ಗೌಡರಿದ್ದಾರೆ, ಮಡಿವಾಳ ಸಮಾಜದ ಮುಖಂಡರಾದ ಅಂಜೀರಪ್ಪ ಅವರಿದ್ದಾರೆ, ಮರಾಠ ಸಂಘದ ರಜಪೂತ್ ಸಂಘದ ಅಧ್ಯಕ್ಷರಾದ ಸಮಾಜದ ಅಧ್ಯಕ್ಷರಾದ ಪವನ್ ಕುಮಾರ್ ಅವರಿದ್ದಾರೆ, ಹಾಗೆಲ್ಲ ಮಾಧ್ಯಮ ಮಿತ್ರರು ಇಲ್ಲಿದ್ದಾರೆ. ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಏನೇನು ಅನಾಹುತಗಳು ಮಾಡ್ತಾ ಇದ್ದಾರೆ ಅಂತ ತಮ್ಮೆಲ್ಲರಿಗೂ ಗೊತ್ತಿದೆ. ಈಗಾಗಲೇ ಸಾವಿರದ ಒಂಬೈನೂರ ನಲವತ್ತೇಳರಲ್ಲೇ ಧರ್ಮದ ಆಧಾರದ ಮೇಲೆ ನಮ್ಮ ದೇಶವನ್ನ ವಿಭಜನೆ ಮಾಡಿದ್ದಾಯ್ತು ಕಾಂಗ್ರೆಸ್ ಅವರು. ಇವತ್ತು ಎಂಟುನೂರು ವರ್ಷ ನಮ್ಮ ದೇಶನ ಮೊಘಲರು ಆಳಿದ್ದಾರೆ, ಇನ್ನೂರು ವರ್ಷ ಬ್ರಿಟಿಷರು ಆಳಿದ್ದಾರೆ. ಆದ್ರೂ ನಮ್ಮ ದೇಶದಲ್ಲಿ ಇವತ್ತು ಮುಸಲ್ಮಾನರು, ಕ್ರೈಸ್ತರು ಅಲ್ಪಸಂಖ್ಯಾತರು. ಇವತ್ತು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಇವತ್ತು ಜಾತಿಗಳನ್ನ ಒಡೆಯುವಂತ ನಿಟ್ಟಿನಲ್ಲಿ ಹೆಜ್ಜೆಯನ್ನ ಇಟ್ಟಿದೆ. ಕಾಂತರಾಜ್ ಆಯೋಗದ ವರದಿ ಸುಮಾರು ನಮ್ಮ ಸಾರ್ವಜನಿಕರ ತೆರಿಗೆಯ ಹಣ ಸಾವಿರದ ಅರವ ನೂರ ಅರವತ್ತೇಳು ಕೋಟಿ ರೂಪಾಯಿ ಖರ್ಚು ಮಾಡಿತ್ತು. ಇವತ್ತು ಅದನ್ನ ಅಂಗೀಕಾರನೂ ಮಾಡಲಿಲ್ಲ, ತಿರಸ್ಕಾರನೂ ಮಾಡಲಿಲ್ಲ, ಕೊನೆಗೆ ಕಸದ ಬುಟ್ಟಿಗೂ ಹಾಕ್ಲಿಲ್ಲ. ಅದು ಎಲ್ಲೈತೆ ವರದಿ ಅಂತಾನೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಇವತ್ತು ವರದಿನೇ ಸಿಕ್ಕಿಲ್ಲ ನಮ್ಮ ಕೈಗೆ ಅಂತ. ಇವತ್ತು ಅದ್ರ ಮೇಲೆ ಒಂದು ದಶ ಏನು ಅದ್ರದ್ದು ಅಂಕಿ ಅಂಶಗಳಿತ್ತು ಅದನ್ನ ಇಟ್ಕೊಂಡು ಹದಿನೈದು ದಿನಗಳಲ್ಲಿ ಇನ್ನೊಂದು ಜಾತಿ ಸಮೀಕ್ಷೆ ಮಾಡ್ಬೇಕಂತ ಮುಖ್ಯಮಂತ್ರಿಗಳು ಒಂದು ಆದೇಶವನ್ನ ಹೊರಡಿಸ್ತಾರೆ. ಅದೇ ನಿಟ್ಟಿನಲ್ಲಿ ನಮ್ಮ ಹಿಂದುಳಿದ ಆಯೋಗದ ಅಧ್ಯಕ್ಷ ಅಧ್ಯಕ್ಷರು ನಾವು ಈ ಒಂದು ದಸರಾ ಹಬ್ಬದಲ್ಲೇ ಇದನ್ನ ನಾವು ಮುಗಿಸ್ತೀವಿ ಅಂತ ಒಂದು ಕರೆ. ವರದಿ ಮಾಡೋದ್ರಲ್ಲಿ, ಈ ಸಮೀಕ್ಷೆ ಮಾಡೋದ್ರಲ್ಲಿ ನಮ್ದೇನು ತಕರಾರಿಲ್ಲ, ನಾವೇನು ಅದ್ರ ಬಗ್ಗೆ ಪ್ರತಿಭಟನೆನೂ ಮಾಡ್ತಾ ಇಲ್ಲ, ಅದ್ರ ವಿರುದ್ಧನೂ ನಾವು ಮಾತಾಡ್ತಾ ಇಲ್ಲ. ನಾವು ಮಾತಾಡ್ತಾ ಇರೋದೇನಪ್ಪಾ ಅಂದ್ರೆ ಜಾತಿಗಳನ್ನ ಒಡೆಯಕ್ಕೆ ಹೊರಟಿರೋಂಥ ಈ ಕಾಂಗ್ರೆಸ್ ಸರ್ಕಾರದ ನೀತಿಯನ್ನ. ಇವತ್ತು ಕ್ರಿಶ್ಚಿಯನ್ಸ್ ಅಲ್ಲಿ ಬರೀ ಎರಡೇ ಇರೋದು ಅವ್ರಲ್ಲಿ, ಪ್ರಾಟೆಸ್ಟೆನ್ಸ್, ಕ್ಯಾಥಲಿಕ್. ಅದನ್ನ ಇವರು ಉಪಜಾತಿಗಳನ್ನಾಗಿ ಮಾಡಿಲ್ಲ, ಎಲ್ಲಾನು ಒಂದೇ ಜಾತಿ ಕ್ರಿಶ್ಚಿಯನ್ ಅಂತ ಒಂದೇ ಧರ್ಮ ಮಾಡಿದ್ದಾರೆ. ಆದ್ರೆ ಈ ಒಂದು ಸಾವಿರದ ನಾನೂರ ಜ ಇದರಲ್ಲಿ ಹಿಂದುಳಿದ ವರ್ಗದಲ್ಲಿ ಅದರಲ್ಲಿ ಇವರು ಇದ್ದಾರೆ, ದಲಿತರು ಇದ್ದಾರೆ, ಎಸ್ ಟಿಗಳಿದ್ದಾರೆ, ಮುಂದುವರೆದ ಜನಾಂಗನೂ ಇದ್ದಾರೆ. ಇದರಲ್ಲಿ ಇದ್ರಲ್ಲಿ ನೋಡಿದ್ರೆ ತಮ್ಗೆ ಆಶ್ಚರ್ಯ ಆಗುತ್ತೆ, ಇದ್ದಕ್ಕಿದ್ದಂಗೆ ಲಿಂಗಾಯತ ಕ್ರೈಸ್ತರು, ಒಕ್ಕಲಿಗ ಕ್ರೈಸ್ತರು, ಕುರುಬರ ಕ್ರೈಸ್ತರು, ನೇಕಾರ ಕ್ರೈಸ್ತರು, ಮಡಿವಾಳ ಕ್ರೈಸ್ತರು, ಬಿಲುವ ಕ್ರೈಸ್ತರು, ಕುಂಬಾರ ಕ್ರೈಸ್ತರು, ಮಾದಿಗ ಕ್ರೈಸ್ತರು, ಒಲೆಯ ಕ್ರೈಸ್ತರು, ಬಂಜಾರ ಕ್ರೈಸ್ತರು, ವಡ್ಡ ಕ್ರೈಸ್ತರು, ಹಿಂಗೆ ನಲವತ್ತೇಳು ಜಾತಿಗಳಿಗೆ ಕ್ರೈಸ್ತನ ಒಂದು ಕ್ರಿಶ್ಚಿಯನ್ ಸಮುದಾಯನ ಬಣ್ಣ ಹಚ್ಚಂತ ಕೆಲಸ ಇವ್ರು ಮಾಡ ಅಂದ್ರೆ ನಮ್ಮ ಜಾತಿಗಳನ್ನ ಹೊಡಿಬೇಕಂತ ಇವರು ಡಿಸೈಡ್ ಮಾಡ್ಬಿಟ್ಟಿದ್ದಾರೆ. ಈ ಒಂದು ಜಾತಿ ಪ- ಪದ್ಧತಿಯನ್ನ ಈ ಒಂದು ಕ್ರಿಶ್ಚಿಯನ್ನೀಕರಣ ಮಾಡ್ತಾ ಇರುವಂತ ಈ ನಿಟ್ಟಿನಲ್ಲಿ ನಾವು ಕೇಳ್ತಾ ಇರೋದು, ಒಬ್ಬ ಕ್ರಿಶ್ಚಿಯನ್ ಹಿಂದೂನ ಕ್ರಿಶ್ಚಿಯನ್ನ ಕನ್ವರ್ಟ್ ಮಾಡ್ಬೇಕಂದ್ರೆ ನಮ್ದು ಆಂಟಿ ಕನ್ವರ್ಷನ್ ಲಾ ಅನ್ನ ತಂದಿದೀವಿ. ಯಾವನೇ ಒಬ್ಬ ವ್ಯಕ್ತಿ ತನ್ನ ಧರ್ಮವನ್ನ ಬದಲಾಯಿಸ್ಬೇಕಂದ್ರೆ ಡಿ ಸಿ ಆಫೀಸ್ಗೆ ಹೋಗಿ ಅರ್ಜಿಯನ್ನ ಹಾಕಿ ಅಲ್ಲಿ ಅರ್ಜಿ ಅಂಗೀಕಾರ ಆದ್ಮೇಲೆ ಅವನು ಕ್ರೈಸ್ತ ಆಗೋದು. ಇಲ್ಲಿ ಏನು ಕೇಳದೆ ಏನು ಹೇಳ್ದೇನೆ ಇವ್ರಿಗೆಲ್ಲ ಒಂದು ಕೋಡ್ ಕೊಟ್ಟು ನೀವು ನಿಮ್ಮ ಧರ್ಮವನ್ನ ನೋಂದಾಯಿಸಿ ಅಂತೇಳಿ ಇವತ್ತು ಕೊಟ್ಟಿದ್ದಾರೆ. ಆ ಪಟ್ಟಿಯಲ್ಲಿ ನಲವತ್ತೇಳು ನಮ್ಮ ಹಿಂದುಳಿದ ಸ- ಸಮಾಜಗಳು, ದಲಿತ ಸಮಾಜಗಳು, ಮೇಲ್ವರ್ಗದ ಸಮಾಜಗಳಿಗೆ ಇವತ್ತು ಆ ಕ್ರೈಸ್ತ ಧರ್ಮವನ್ನ ಹಚ್ಚಕ್ ಹೋಗಿದೆ. ಇದು ನನ್ಗನ್ಸುತ್ತೆ ಸಿದ್ದರಾಮಯ್ಯ ಅವರು ಮಾಡ್ತಾ ಇರೋದು ಏನಕ್ಕೆ ಅಂದ್ರೆ, ತಮ್ಮ ಬಾಸ್ ಇದಾರಲ್ಲ ಸೋನಿಯಾ ಗಾಂಧಿ, ಸೋನಿಯಾ ಗಾಂಧಿ ಅವ್ರನ್ನ ಖುಷಿ ಪಡಿಸೋದಕ್ಕೆ ಇವತ್ತು ನಮ್ಮ ಎಲ್ಲಾ ಜಾತಿಗೂ ಕ್ರಿಶ್ಚಿಯನ್ ಅನ್ನೋ ಒಂದು ಟ್ಯಾಗ್ ನ ಹಾಕಿ ಎಲ್ಲಾ ಕಡೆ ಇವತ್ತು ನಮ್ಮ ಜಾತಿಗಳನ್ನ ನಾವ್ ನಾವೇ ಹೊಡೆದಾಡ್ಬೇಕು. ಮುಂದಿನ ಪೀಳಿಗೆ ನಮ್ಮ ಮಕ್ಕಳೇನ ಏನನ್ನ ರಿಸರ್ವೇಶನ್ಗೆ ಹೋದ್ರೆ ಇದನ್ನ ನಮ್ಮಲ್ಲಿ ರಿಸರ್ವೇಶನ್ ಸಿಕ್ಬಾರ್ದು, ಶೈಕ್ಷಣಿಕವಾಗೂ ಸಿಕ್ಬಾರ್ದು, ಉದ್ಯೋಗ ಅವಕಾಶನೂ ಸಿಕ್ಬಾರ್ದು ಅಂತ ಹೇಳಿ ಇವತ್ತು ಈ ಪಟ್ಟಿಗಳಲ್ಲಿ ಇವ್ರನ್ನೆಲ್ಲ ಸೇರಿಸಿದ್ದಾರೆ. ಆದ್ರಿಂದ ನಾವು ಮುಂದಿನ ನಮ್ಮ ಸೋಮಶೇಖರ್ ಅವರು ತಿಳಿಸ್ಕೊಡ್ಬೇಕಂತ ಕೇಳ್ಕೊಂತೀನಿ.
ಮಾಧ್ಯಮದ ಮಿತ್ರರಿಗೆಲ್ಲರಿಗೂ ನಮಸ್ಕಾರ. ಈಗಾಗಲೇ ನಮ್ಮ ಮಾಜಿ ಉಪಮಹಾಪೌರರಾದಂಥ ಹರೀಶ್ ಅವರು ಸಾಕಷ್ಟು ವಿಚಾರಗಳು ಹೇಳಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಹಿಂದೂಗಳನ್ನು ಒಡೆದಾಡುವ ನೀತಿಯನ್ನು ಪ್ರತಿ ಹಂತದಲ್ಲೂ ಮಾಡ್ತಾ ಇರೋದು ತಾವೆಲ್ಲ ಗಮನಿಸ್ತಾನೆ ಇದ್ದೀರಾ. ಮೊನ್ನೆ ಇಪ್ಪತ್ತೆರಡನೇ ತಾರೀಕು ಪ್ರಜಾವಾಣಿನಲ್ಲಿ ಎಲ್ಲ ಪತ್ರಿಕೆಯಲ್ಲೂ ಸಹ ಅವರು ಜಾಹೀರಾತನ್ನು ಕೊಟ್ಟಿದ್ರು. ಸಾವಿರದ ನಾನೂರು ಜಾತಿಗಳನ್ನು ಒಳಗೊಂಡಂಥ ಜಾಹೀರಾತಿನಲ್ಲಿ ನಮ್ಮದೇ ಹಿಂದೂ ಸಮಾಜವನ್ನು ನಲವತ್ತೇಳು ಜಾತಿಗಳನ್ನು ಕ್ರಿಶ್ಚಿಯನ್ ಟ್ಯಾಗನ್ನು ಮಾಡಿ ಹಿಂದೂಗಳನ್ನು ಒಡೆದಾಡುವ ನೀತಿಯನ್ನು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇರೋದು ಈಗಾಗಲೇ ಜಗತ್ ಜಾಹೀರಾತಾಗಿದೆ. ಈಗ ನಮ್ಮ ಹರೀಶ್ ಅವರು ಹೇಳ್ದಂಗೆ ವರ್ಗ ಸಮಾಜ ಇನ್ನೂರು ಜಾತಿಗಳನ್ನು ಒಳಗಂತ ಒಳಗಂಟ ಸಮಾಜ ನಾವೆಲ್ಲರೂ ಒಗ್ಗಟ್ಟಾಗಬೇಕು. ನಮ್ಮ ನಮ್ಮ ಸಮಾಜದ ಬಂಧುಗಳು ರಸ್ತೆಯಲ್ಲಿ ಇಳಿದು ಹೋರಾಟವನ್ನ ಮಾಡಬೇಕು. ಮುಂದಿನ ಭವಿಷ್ಯಕ್ಕೆ, ನಮ್ಮ ಸಮಾಜದ ಹಿಂದೂ ಸಮಾಜದ ಭವಿಷ್ಯಕ್ಕೆ ಏನು ಇವರು ಮತಾಂತದ ಮತಾಂತರ ಮಾಡುವ ಮುಖಾಂತರ ಹುನ್ನಾರ ನಡೆಸ್ತಾ ಇದ್ದಾರೆ, ಅದರ ವಿರುದ್ಧವಾಗಿ ನಾವೆಲ್ಲರೂ ಸಹ ರಸ್ತೆಗಿಳಿದು ಹೋರಾಟವನ್ನ ಮಾಡಬೇಕು. ಹಿಂದುಳಿದ ಸಮಾಜ ಒಗ್ಗಟ್ಟಾಗಿದ್ದೇವೆ. ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ, ನೀತಿ ಕೆಟ್ಟ ಸರ್ಕಾರದ ವಿರುದ್ಧವಾಗಿ ನಾವೆಲ್ಲರೂ ಸೇರಿ ಈ ಸರ್ಕಾರ ಮಾಡುವಂತ ಕೆಲಸಗಳಿಗೆ ನಾವೆಲ್ಲರೂ ವಿರೋಧವನ್ನ ವ್ಯಕ್ತಪಡಿಸಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ತಿಳಿಸಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ನಾನು ಕುರುಬ ಸಮಾಜದ ಬಂಧುಗಳ ವಿಶೇಷವಾಗಿ ಹೇಳ್ತಾ ಇದ್ದೀನಿ. ಅವತ್ತು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ ಸಮಾಜದ ಬಂಧುಗಳೆಲ್ಲರೂ ಸಹ ಅವರಿಗೆ ಮತವನ್ನು ಹಾಕಿದ್ದಕ್ಕೆ ಸಿದ್ದರಾಮಯ್ಯ ಅವರು ನಮ್ಮ ಸಮಾಜಕ್ಕೆ ಕೊಡುವಂತ ಕೊಡುಗೆ ಏನಪ್ಪಾ ಅಂತ ಹೇಳಿದ್ರೆ ಕುರುಬರನ್ನ ಕ್ರೈಸ್ತರನ್ನಾಗಿ ಮಾಡಕ್ ಹೊರಟಿರೋದೇ ಅವ್ರು ಕೊಡುವಂತ ಒಂದು ನೈತಿಕ ಹೊಣೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ನಮ್ಮೆಲ್ಲ ಮಠಾಧೀಶರಿಗೆ, ನಮ್ಮೆಲ್ಲ ಸಂಘಟನೆಗಳಿಗೆ, ಎಲ್ಲ ಕಾರ್ಯ ಕನಕದಾಸ್ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಎಲ್ಲ ಯುವಕ ಬಂಧುಗೆ ಹೇಳ್ತಾ ಇದ್ದೀನಿ, ನೀವು ನಿಮ್ಮ ನಿಮ್ಮ ಸಮಾಜದ ಹಿತವನ್ನ ನೀವು ಕಾಪಾಡಕ್ಕೆ ನೀವು ಮುಂದೆ ಬರಬೇಕು. ನೀವು ಹೋರಾಟ ಮಾಡುವ ಮುಖಾಂತರ ಸಿದ್ದರಾಮಯ್ಯ ಅವರಿಗೆ ಎಚ್ಚರಿಕೆಯನ್ನ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಬಂಧುಗಳೇ. ಈಗ.
ಮುಂಚೆಯಿಂದನೂ ಈಗಿನ ತನಕನೂ ಹಿಂದೂಗಳನ್ನ ಒಡೆದು ಹಾಳುವಂಥ ನೀತಿಯನ್ನ ಏನು ಅನುಸರಿಸ್ಕೊಂಡ್ ಬರ್ತಾ ಇರ್ತಕ್ಕಂಥದ್ದು ಈಗಲೂ ಕೂಡ ನೋಡ್ತಾ ಇದ್ದೇವೆ. ನಾಡಹಬ್ಬ ನಮ್ಮ ದಸರಾ ಹಬ್ಬವನ್ನ ಕೂಡ ಒಬ್ಬ ಮುಸ್ಲಿಂ ಮಹಿಳೆಯನ್ನ ಮುಂದಿಟ್ಕೊಂಡು, ಅದರಲ್ಲೂ ಅವರು ಯಾರು ನಮ್ಮ ಕನ್ನಡದ ಬಗ್ಗೆ, ಕನ್ನಡಾಂಬೆ ಬಗ್ಗೆ ಒಳ್ಳೆ ಭಾವನೆಯನ್ನ ಇಟ್ಕೊಂಡಿಲ್ದಿರ್ತಕ್ಕಂಥ ಒಬ್ಬ ಮಹಿಳೆಯರ ಕೈಯಲ್ಲಿ ಉದ್ಘಾಟನೆಯನ್ನ ಮಾಡಿಸೋದಾಗಿರ್ಬೋದು. ಹಿಂದೆ ನಮ್ಮ ಗಣೇಶ ಉತ್ಸವಗಳು, ಇವತ್ತು ಕೂಡ ನಿನ್ನೆ ಕೂಡ ಗಣೇಶೋತ್ಸವದಲ್ಲಿ ಏನು ಸಮಸ್ಯೆ ಆಗಿದೆ ಮದ್ದೂರಿನಲ್ಲಿ, ಹಿಂದೆ ನಾಗಮಂಗಲದಲ್ಲಾಗಿತ್ತು. ಮುಂಚೆ ಎಲ್ಲೆಲ್ಲಿ ಪೊಲೀಸ್ ಸ್ಟೇಷನ್ಗಳ ಮೇಲೆ ಹಲ್ಲೆಯನ್ನ ಮಾಡಿದರು ಕೆಲವು ಕಿಡಿಗೇಡಿಗಳು, ಅವ್ರ ಮೇಲೆ ಕೇಸ್ ವಾಪಸ್ ತಗೊಳ್ಳುವಂಥದ್ದು, ಇವೆಲ್ಲ ಒಂದೊಂದು ಪ್ರ ಒಂದೊಂದು ಘಟನೆಗಳನ್ನ ನೋಡಿದ್ರೆ ಅವರು ಯಾರ ಪರ, ಅವ್ರು ಯಾವ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಅನ್ನ ಮಾಡಬೇಕು ಅಂತ ಹೊರಟಿರ್ತಕ್ಕಂಥದ್ದು ಎದ್ದು ಕಾಣತಕ್ಕಂಥದ್ದು ವಿಷಯ ಆಗಿದೆ. ಇವತ್ತು ಏನು ಈ ನಲವತ್ತೇಳು ಜಾತಿಗಳನ್ನ, ಹೊಸ ಜಾತಿಗಳನ್ನೇ ಹುಟ್ಟಾಕ್ತಕ್ಕಂಥ ಕೆಲಸವನ್ನ ಏನ್ ಸಿದ್ದರಾಮಯ್ಯ ಸರ್ಕಾರದವ್ರು ಮಾಡ್ತಕ್ಕಂಥದ್ದು, ಅದಕ್ಕೆ ಖಂಡಿಸಿ ಇವತ್ತೇನು ನಾವು ನಿರ್ಣಯನ ತಗೊಳ್ತಾ ಇರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ.